ಕಾರ್ಯಕ್ರಮದ ಪ್ರಾಯೋಜಕರು ಬೆಳಗೆರೆ ಅಸೋಸಿಯೇಟ್, ಬೆಂಗಳೂರಿನ number 1 real estate agency, Yeshwanthpur Triveni ಮುಖ್ಯ ರಸ್ತೆ, ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಹತ್ತಿರ. ಮೊಬೈಲ್ ಸಂಖ್ಯೆ 9880252229.
ಕೃಷ್ಣ ಬೈರೇಗೌಡರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಕೃಷ್ಣ ಬೈರೇಗೌಡರಂಥವ್ರು ಇವತ್ತು ಪಾರ್ಲಿಮೆಂಟ್ಗೆ ಅವಶ್ಯಕತೆ ಇದೆ. ಸದಾನಂದ ಗೌಡ್ರಂಥವರೆಲ್ಲ ಬೇಕಿರೋದು ನಮಗೆ. ಕೃಷ್ಣ ಬೈರೇಗೌಡರು ಅತ್ಯಂತ ಪ್ರತಿಭಾನ್ವಿತ. ಯಾವುದಾದ್ರೂ ಒಂದು ವಿಷಯವನ್ನು ನಾವು ಅವರಿಗೆ ಮಾತನಾಡಲಿಕ್ಕೆ ಅವ್ರಿಗೆ ಹೇಳಿದ್ರೆ ಆ ವಿಷಯದ ಬಗ್ಗೆ ಸ್ಟಡಿ ಮಾಡ್ತಾರೆ ರಾತ್ರಿಯೆಲ್ಲ. ಯಾವ ರೀತಿಯಲ್ಲಿ ನಾನು ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾಗ್ತದೆ, ಯಾವ ವಿಷಯಗಳ ಬಗ್ಗೆ ನಾನು ಪಾರ್ಲಿಮೆಂಟ್ನಲ್ಲಿ ರೈಸ್ ಮಾಡಬೇಕು, ಅದೆಲ್ಲವನ್ನ ಗ್ರಹಿಸಿ ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಬರಲ್ಲ. ಕೃಷ್ಣ ಬೈರೇಗೌಡರು ಮಾತನಾಡಬೇಕಾದರೆ ನಾವೇ ನರೇಂದ್ರ ಮೋದಿ ಅವ್ರ ಮುಂದೆ ಕೈ ಕಟ್ಟಾಕೊಂಡು ಎದುರ್ಕೊಂಡು ನಿಲ್ಲಬೇಕಾಗಿಲ್ಲ ಅಂದರು. ನರೇಂದ್ರ ಮೋದಿ ಅವ್ರ ಮುಂದೆ ನಿಲ್ತಕ್ಕಂಥ ಪರಿಸ್ಥಿತಿ ನಮ್ಮ ಲೋಕಸಭಾ ಸದಸ್ಯರುಗಳಿಗೆ karnataka ದಿಂದ ಬರೋದಿಲ್ಲ. ಇವತ್ತು ಸಮ್ಮಿಶ್ರ ಸರ್ಕಾರ ನರೇಂದ್ರ ಮೋದಿ ಅವರನ್ನು ಹೊರತುಪಡಿಸೆ ಈ ದೇಶದಲ್ಲಿ ಹೊಸದಾಗಿ ಅಧಿಕಾರಕ್ಕೆ ತರಬೇಕು ಅನ್ನೋದು ಈ ದೇಶದ ಜನತೆಯ ನಿರ್ಧಾರ ಆಗಿದೆ. ಮಾಧ್ಯಮಗಳಿಗೆ ಇವತ್ತು ಯಾವೊಂದು ಎಲೆಕ್ಷನ್ ಬಾಂಡು ಅಂತಕ್ಕಂಥದ್ದನ್ನ ಇವತ್ತು ಎಲೆಕ್ಷನ್ ಕಮಿಷನ್ ಅವರು ಈ ದೇಶದ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಯಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಬಿಜೆಪಿ ಪಕ್ಷಕ್ಕೆ ಹಲವಾರು ದೊಡ್ಡ ದೊಡ್ಡ ಶ್ರೀಮಂತರು 1200 ಕೋಟಿ ದುಡ್ಡು ಕೊಟ್ಟಿದ್ದಾರೆ ಚೆಕ್ ಮುಖಾಂತರ. ಅದೇ ದುಡ್ಡನ್ನು 550 ಕೋಟಿ ನಮ್ಮ ಟಿವಿ ಚಾನೆಲ್ಗಳಿಗೂ ಮಾಧ್ಯಮಗಳಿಗೆ ಬಿಜೆಪಿಯವರು ಕೊಟ್ಟು ಪ್ರಚಾರ ತಗೊಳ್ತಾ ಏನಿದ್ದಾರೆ. ಆ ದುಡ್ಡು ತಗೊಂಡ ಮೇಲೆ ಅವ್ರ ಪ್ರಚಾರ ನರೇಂದ್ರ ಮೋದಿನೇ ಬರ್ತಾರೆ ಅಂತ ನಮ್ಮ ಟಿವಿ ಚಾನಲ್ ಹೇಳಲೇಬೇಕಲ್ವೇ? ನಾನು ತೀರ್ಮಾನಕ್ಕೆ ಬಂದುಬಿಟ್ಟಿದ್ದೇನೆ. ನಾನು ಯಾರ ಮುಲಾಜ್ನಲ್ಲಿ ಇಲ್ಲ, ನಿಮ್ಮ ಮುಲಾಜಲ್ಲಿದ್ದೇನೆ. ನಾನು ಯಾರನ್ನೂ ಓಲೈಸ್ಲಿಕ್ಕೆ ಹೋಗೋದಿಲ್ಲ. ಬಹುಶಃ ನೀವು ಟಿವಿ ಹಾಕ್ಬಿಟ್ರೆ ಇವತ್ತೇನಾದರೂ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಿದೆ ಅಂತಕ್ಕಂಥದ್ದು ನಮ್ಮ ಕನ್ನಡ ಚಾನಲ್ಗಳು ಹಾಕ್ಬಿಟ್ರೆ ಬರೀ ಮಂಡ್ಯದಲ್ಲೇನೋ ಚುನಾವಣೆ ನಡೀತಿದೆ, ಇನ್ನೆಲ್ಲೂ ಚುನಾವಣೆನೇ ಇಲ್ಲ ಅಂತಕ್ಕಂಥ ರೀತಿನಲ್ಲಿ ಅವರೇನು ಬಿಂಬಿಸ್ಕೊಂಡು ಹೊರಟಿದ್ದಾರೆ. ಮೇ 23 ಮಂಡ್ಯ ಜಿಲ್ಲೆಯ ಜನತೆ 18ನೇ ತಾರೀಕು ಮತದಾನ ಏನಾಗುತ್ತೆ, ಮೇ 23ಕ್ಕೆ ನನ್ನ ಮಾಧ್ಯಮದ ಮಿತ್ರರಿಗೆ ನನ್ನನ್ನು ಹಂತ ಹಂತವಾಗಿ ನನ್ನ ಒಂದು ಹೋರಾಟದ ಕಿಚ್ಚನ್ನ ಎಲ್ಲೋ ಒಂದು ಕಡೆ ಕಡಿವಾಣ ಹಾಕಬೇಕು ಅಂತ ಏನು ಹೊರಟಿದ್ದೀರಿ, ನನ್ನನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಕೈನಲ್ಲಿ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. 9.5 ತಿಂಗಳಿನಿಂದ ಈ ಸರ್ಕಾರ ಈಗ ಬಿತ್ತು ಆಗ ಬಿತ್ತು, ಅದೇನು ನೋಡ್ತಾ ಇದ್ದು ಬಿಟ್ರೆ ಎಲ್ಲ ಜನ ಗಾಬರಿಯಾಗಿ ಏನೋ ಆಗೋಯ್ತು, ಮುಗಿದೇ ಹೋಯ್ತು ಕುಮಾರಸ್ವಾಮಿ ಅಂತಕ್ಕಂಥದ್ದನ್ನ ನೀವೇನು ಬಿಂಬಿಸ್ಕೊಂಡು ಹೊರಟಿದ್ದೀರಿ. ನನ್ನನ್ನು ನೀವು ಮುಗಿಸ್ಲಿಕ್ಕಾಗೋದಿಲ್ಲ. ಜನತೆ, ಈ ನಾಡಿನ 6.5 ಕೋಟಿ ಜನತೆ ಏನಿದ್ದಾರೆ, ಇವ್ರ ಕೈನಲ್ಲಿ ನನ್ನ ಭವಿಷ್ಯ ಇದೆ, ಇವ್ರ ಕೈನಲ್ಲಿ ನನ್ನ ಭವಿಷ್ಯ ಇದೆ. ಸುಳ್ಳನ್ನ ಹೇಳಬೇಡಿ, ಅಪಪ್ರಚಾರ ಮಾಡಬೇಡಿ. ಯಾರು ದುಡಿಮೆ ಮಾಡಿದ್ದಾರೆ ಯೋಚನೆ ಮಾಡಿ. ಮಂಡ್ಯದಲ್ಲಿ 200 ರೈತ ಕುಟುಂಬಗಳು ಆತ್ಮಹತ್ಯೆ ಮಾಡ್ಕೊಂಡಾಗ ಆ 200 ಕುಟುಂಬಗಳನ್ನು ಭೇಟಿ ಮಾಡಿ ಯಾರಾದರೂ ಅವ್ರಿಗೆ ಆರ್ಥಿಕ ನೆರವು ಕೊಟ್ಟಿದ್ರೆ ಅನಾಥ ವಿಧವೆಯರಿಗೆ, ಈ ಕುಮಾರಸ್ವಾಮಿ ಅವರ ಕುಟುಂಬದ ಮಗನಾಗಿ ಆ ತಾಯಂದ್ರನ್ನ ನೋಡ್ಕೊಂಡ್ ಬಂದಿರತಕ್ಕಂಥವನು. ಇವತ್ತು ಮಂಡ್ಯ ಜಿಲ್ಲೆಯ ಜನತೆ ನನ್ನನ್ನು ತಿರಸ್ಕಾರ ಮಾಡ್ತಾರೆ. ಮೇ 23ಕ್ಕೆ ಉತ್ತರ ಕೊಡ್ತೀನಿ ಮಾಧ್ಯಮದ ಮಿತ್ರರಿಗೆ.
ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಕ್ಷೇತ್ರ ನಾಗದೇವನಹಳ್ಳಿ ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟ್. ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಭಕ್ತರು ಹಾಗೂ ಸಾರ್ವಜನಿಕರಿಗೆ ಹುಟ್ಟುಹಬ್ಬ, ನಾಮಕರಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಸರಳ ವಿವಾಹ ಇನ್ನಿತರ ಶುಭ ಕಾರ್ಯಗಳಿಗೆ ಅನ್ನಪೂರ್ಣ ಭವನ ಶ್ರೀ ಕ್ಷೇತ್ರದಲ್ಲಿ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಧರ್ಮದರ್ಶಿಗಳನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9342320800. ಬೆಳಗಿರಿ ಅಸೋಸಿಯೇಟ್, ಬೆಂಗಳೂರಿನ number 1 real estate agency, Yeshwanthpur Triveni ಮುಖ್ಯ ರಸ್ತೆ, ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಹತ್ತಿರ. ಮೊಬೈಲ್ ಸಂಖ್ಯೆ 9880252229. karnataka ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಚಾರಿಟಬಲ್ ಟ್ರಸ್ಟ್ ಹಾಗೂ karnataka ಕನ್ನಡಿಗರ ವಿಜಯಪಡೆ ಸಂಘಟನೆ. ಡಾಕ್ಟರ್ ಪದ್ಮಪ್ರಕಾಶ್ ಸಂಸ್ಥಾಪಕ ಅಧ್ಯಕ್ಷರು, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಮೊಬೈಲ್ ಸಂಖ್ಯೆ 9972865828. ಅನಿಕೇತನ ಕನ್ನಡದಳ ಮಾಯಣ್ಣ ಅಧ್ಯಕ್ಷರು, ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು. ಕಾರ್ಯಾಧ್ಯಕ್ಷರು ಅನಿಕೇತನ ಕನ್ನಡದಳ ಎಂ ತಿಮ್ಮಯ್ಯ, ಗೌರವಾಧ್ಯಕ್ಷರು ಅನಿಕೇತನ ಕನ್ನಡದಳ ಬಿ ಶೃಂಗೇಶ್ವರ್, ಗೌರವ ಕಾರ್ಯದರ್ಶಿ ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಪ್ರಧಾನ ಕಾರ್ಯದರ್ಶಿ ಅನಿಕೇತನ ಕನ್ನಡದಳ ಬೈರಮಂಗಲ ರಾಮೇಗೌಡರು, ಗೌರವ ಸಲಹೆಗಾರರು, ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು.